ಸಿನಿಮಾ ಮಾದರಿಯಲ್ಲಿ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿರುವಂತಹ ನಟ ದರ್ಶನ್ ಪ್ರಕರಣ ಖಂಡನೀಯ. ಇದು ಕನ್ನಡ ನಾಡಿಗೆ ಕ್ಷೋಭೆ ತರುವಂತದ್ದಲ್ಲ ಎಂದು ಮಾಜಿ ಶಾಸಕ ಎ.ಟಿ ರಾಮಸ್ವಾಮಿ ಹೇಳಿದ್ದಾರೆ. ನಗರದಲ್ಲಿ ಗುರುವಾರ ಮಧ್ಯಾಹ್ನ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿರುವಂತಹ ನಟ ಹಾಗೂ ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ಈ ಹಿಂದಿನಿಂದಲೂ ಅನೇಕ ತಪ್ಪುಗಳನ್ನ ಮಾಡ್ತಲೇ ಬಂದಿದ್ದಾರೆ. ಅವರ ವಿರುದ್ಧ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ರು. ಇನ್ನು ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ಈ ರೀತಿಯ ಒಂದು ಕೃತ್ಯ ಮಾಡಿದ್ರೆ ಅಭಿಮಾನಿಗಳಿಗೆ ಯಾವ ರೀತಿಯಾದಂತಹ ಸಂದೇಶ ನೀಡಲು ಸಾಧ್ಯ? ಉತ್ತಮ ಸಂದೇಶ ನೀಡುವ ಬದಲಾಗಿ ಹಲ್ಲೆ ಕೊಲೆ ಮಾಡುವಂತಹ ಹಂತಕ್ಕೆ ತಲುಪುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ರು. ಅಧಿಕಾರ ಅಂತಸ್ತಿನ ದರ್ಪದಲ್ಲಿ ಈ ರೀತಿಯ ಹೀನ ಕೃತ್ಯ ಮಾಡಿರುವುದು ಖಂಡನೀಯ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ದಕ್ಷ ಅಧಿಕಾರಿಗಳನ್ನ ನಿಯೋಜಿಸಿ ಸಮಗ್ರ ತನಿಖೆ ನಡೆಸಿ ಅವರ ದುಷ್ಕೃತ್ಯದ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ರು. ಜೊತೆಗೆ ಸಿನಿಮಾ ರಂಗದಿಂದ ಚಲನಚಿತ್ರ ಮಂಡಳಿ ಹೊರಹಾಕಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಜನಾರ್ದನ ಗುಪ್ತಾ, ರುದ್ರೇಶ್ ಲೋಕೇಶ್ ಇದ್ರು.
ಭ್ರಷ್ಟಾಚಾರ ಕಡಿಮೆ ಆಗ್ತಿಲ್ಲ, ಭ್ರಷ್ಟಾಚಾರ ಬೆಳೀತಾ ಇದೆ. ಆಡಳಿತ ನಡೆಸೋರು ಬಾಯಿನಲ್ಲಿ ಹೇಳ್ತಾರೆ, ಪಾರದರ್ಶಕವಾದ ಆಡಳಿತ, ಪ್ರಾಮಾಣಿಕವಾದ ಆಡಳಿತವನ್ನು ಕೊಡ್ತೀವಿ ಅಂತ ಹೇಳಿ. ಬಟ್ ಅದು ಅವರಿಂದ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥ ನೋವು ನನ್ನನ್ನು ಕಾಡ್ತಾ ಇದೆ. ಇದನ್ನು ಬೇರೆ ಸಹಿತ ಕಿತ್ತಾಕಬೇಕು, ಸಾಧ್ಯನಾ? ನೀವು ಒಳ್ಳೆ ಬೆಳೆ ಬರಬೇಕು ಅಂದರೆ ಕಳೆ ಕೀಳಲೇಬೇಕು. ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು ಅಂದರೂ ಕೂಡ ಕಳೆ ಕೀಳದಿದ್ರೆ, ಭ್ರಷ್ಟಾಚಾರ ನಿರ್ಮೂಲ ಮಾಡದೇ ಇದ್ರೆ ಸಾಧ್ಯ ಆಗೋದೇ ಇಲ್ಲ. ಇನ್ನು ಸಣ್ಣ ಹಗರಣ ಅಂತ ನಾವ್ಯಾರೂ ಭಾವಿಸ್ಕೊಂಡಿಲ್ಲ, ಬಹಳ ದೊಡ್ಡ ಹಗರಣ. ಫೇಕ್ ಅಕೌಂಟ್ ಓಪನ್ ಮಾಡಿ, ಫೇಕ್ ಅಕೌಂಟ್ಗೆ ಇಲ್ಲಿಂದ ಹಣ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಡ್ರಾ ಮಾಡ್ಕೊಳ್ತಾರೆ ಅಂತಂದರೆ ಇದು ಸಣ್ಣವರಿಂದ ಆಗಿಲ್ಲ, ಇದು ದೊಡ್ಡವರಿಂದಲೇ ನಡೆದಿರ್ತಕ್ಕಂಥ ಕೃತ್ಯ. ಕೊಲೆ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀವಿ. ಮೇರು ನಟ ಅಂಥೇಳಿ ಏನು ಹೆಸರು ಪಡ್ಕೊಂಡಿದ್ರು ಅಂತಹ ನಟ ದರ್ಶನ್ ಮತ್ತು ಪಟಾಲಂರು ಕೊಲೆ ಆರೋಪಿ ಆಗಿರ್ತಕ್ಕಂಥದ್ದನ್ನು ನೋಡಿ ನಮಗಂತೂ ತುಂಬ ದಿಗ್ಭ್ರಮೆ ಆಗಿದೆ. ಇಂತಹ ಮನೋಸ್ಥಿತಿ ಇರ್ತಕ್ಕಂಥ ಜನರಿಂದ ಸಮಾಜದ ಸ್ವಾಸ್ಥ್ಯ ಕೂಡ ಹಾಳಾಗ್ತದೆ. ಅವುಗಳ ಹೆಸರು ಮತ್ತು ಅಂತಸ್ತಿನಿಂದ ಹಣ ಗಳಿಸಿದರು.
ಅದರಿಂದ ಅವರು ಇಂತಹ ಹೀನ ಕೃತ್ಯಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಾನು ಮೊದಲು ಹೇಳಿದಂಗೆ ಅತ್ಯಂತ ದುರದೃಷ್ಟಕರ ಅಂತ ಹೇಳಿ ಭಾವಿಸಿದ್ದೀನಿ.